मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತು ಗಾಂಧಿಯ ಪುಣ್ಯ ದಿನ. ಗಾಂಧಿಯನ್ನ ನಾವು ನೆನೆಸ್ಕೊಳ್ಳೇಬೇಕು. ಗಾಂಧಿಯ, ಯಾಕೆಂದ್ರೆ ಇದು ನೀವು ವಿಶ್ವದಲ್ಲೇ ಹೋದ್ರು ನಮ್ಮನ್ನ ಕರೆಯೋದು ಗಾಂಧಿ ಭಾರತ, ಗಾಂಧಿ ಭಾರತದವರು ಅಂತ ಕರೀತಾರೆ. ಈ ಗಾಂಧಿ ಭಾರತದಲ್ಲಿ ಏನು 1948 ಜನವರಿ 30ನೇ ತಾರೀಕು ನಾಥೂರಾಮ್ ಗೋಡ್ಸೆ ಮತಾಂಧ, ಈ ಮತಾಂಧ ಗಾಂಧಿಯನ್ನ ಗುಂಡಿಟ್ಟು ಕೊಂದ. ಈ ಗಾಂಧಿಯನ್ನ ಕೊಂದ ನಂತರ ಅಲ್ಲಿಂದ ಇವತ್ತವರೆಗೂ ಗಾಂಧಿ ಸಾಯ್ತಾನೆ ಇದ್ದಾರೆ, ಗಾಂಧಿ ಸಾಯ್ತಾನೆ ಇದ್ದಾರೆ, ಗಾಂಧಿಯನ್ನ ಕೊಲ್ತಾ ಇದ್ದಾರೆ. ಯಾರು ಗಾಂಧಿಯನ್ನ ಕೊಲ್ತಾ ಇರೋರು ಅಂದ್ರೆ ಅದೇ ನಾಥೂರಾಮ್ ಗೋಡ್ಸೆ ಅವರು, ನಾಥೂರಾಮ್ ಗೋಡ್ಸೆ ಅನುಯಾಯಿಗಳು, ನಾಥೂರಾಮ್ ಗೋಡ್ಸೆ ವಂಶಸ್ಥರು, Nathuram Godse mind set ಇದೆಯಲ್ಲ ನೋಡಿ. ನಾನು ಸೈಕಾಲಜಿ ಸ್ಟೂಡೆಂಟ್, ಮನಃಶಾಸ್ತ್ರ ವಿದ್ಯಾರ್ಥಿ ನಾನು. ಅಂದ್ರೆ ಮೈಂಡ್ ಸೆಟ್ is everything ಅಂತ ಹೇಳ್ತಾರೆ. ಅಂದ್ರೆ ನೀವು ಮೈಂಡ್ ಸೆಟ್ ಇದೆಯಲ್ಲ, ಮೈಂಡ್ ಸೆಟ್, ಈ ಮೈಂಡ್ ಸೆಟ್ಟು ನಮ್ಮನ್ನು ಇವತ್ತು ದೇಶದಲ್ಲಿ ಯಾವ ಮಟ್ಟಕ್ಕೆ ತಂದು ನಿಲ್ಸಿದೆ ಅಂತ ಕೂಡ ನಾವಿಲ್ಲಿ ಹೇಳ್ಬೇಕಾಗುತ್ತೆ. ಅಂದ್ರೆ ಗಾಂಧಿಯನ್ನ ದ್ವೇಷಿಸ್ಬೇಕು, ಅಂಬೇಡ್ಕರ್ ಅವರನ್ನ ದ್ವೇಷಿಸ್ಬೇಕು, ನೆಹರು ಅವರನ್ನ ದ್ವೇಷಿಸ್ಬೇಕು. ನಿನ್ನೆ ನಡೆದ ಕುಂಭಮೇಳ ದುರಂತದಲ್ಲಿ 30 ಜನ ಸತ್ತಿದ್ದಾರೆ, 30 ಜನ ಸತ್ತಿದ್ದಾರೆ. ಅದಕ್ಕೆ ಏನಪ್ಪಾ ನೀವು ಈ ರೀತಿ ಅವ್ಯವಸ್ಥೆ ಮಾಡಿದ್ರೆ ಅಂದ್ರೆ, 1954ರಲ್ಲಿ ಮೊದಲ ಕುಂಭಮೇಳ ನಡೆದಿತ್ತು. ಆ ಕುಂಭಮೇಳ ಆಯೋಜಿಸಿದ್ದು ನೆಹರು, ಆಗ ಜನ ಸಾಯಲಿಲ್ವಾ ಅಂತ ಉತ್ತರ ಕೇಳ್ತಾರೆ. The post, ಕನ್ನಡದಲ್ಲಿ ಪೋಸ್ಟ್ ಅಂತ ಹೇಳಿ ಒಂದು ಡಬ್ಬ ಪೋಸ್ಟ್ ಮಾಡ್ತಾನೆ ಒಬ್ಬ ಇದ್ದಾನೆ, ಆತ ಅನ್ ಕ್ರಿಯೇಟ್ ಮಾಡ್ತಾನೆ. ಆಗ 800 ಜನಕ್ಕೂ ಹೆಚ್ಚು ಜನ ಸತ್ತಿದ್ರು. ಈಗ ನಾವು 1 ಲಕ್ಷ ಕೋಟಿ ಹಣವನ್ನ ಸರ್ಕಾರಕ್ಕೆ ಕೊಟ್ಟಿದ್ದಾರೆ, ಉತ್ತರ ಪ್ರದೇಶ ಸರ್ಕಾರಕ್ಕೆ. 1 ಕೋಟಿ ರೂಪಾಯಿನ ಕೊಟ್ಟಾಗ ಅಲ್ಲಿ ಭದ್ರತೆ ಹೇಗಿರ್ಬೇಕು, ಜನಕ್ಕೆ ಹೇಗೆ ವ್ಯವಸ್ಥೆ ಇರಬೇಕು. 1954ರ ಮಹಾಕುಂಭ ಮೇಳವನ್ನ ನೀವು ಮತ್ತೆ ಈಗ ಆಗಾಗಿತ್ತು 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 ಆಗಾಗಿತ್ತು, 1954ರಲ್ಲಾಗಿತ್ತು.
ನಿಮ್ಗೆ 1 ಲಕ್ಷ ಕೋಟಿ ನೀವು ತಗೊಂಡಿದ್ದೀರಲ್ಲ ಈಗ, 1 ಲಕ್ಷ ಕೋಟಿ, 1 ಲಕ್ಷ ಕೋಟಿ, 1 ಲಕ್ಷ ಕೋಟಿ, 1 ಲಕ್ಷ ಕೋಟಿ ಏನ್ ಮಾಡ್ತದೆ ಅದನ್ನ? 30 ಜನ ಅಂತ ಹೇಳಿ ಅಂದ್ರೆ ನಮಗೆ ಗೊತ್ತಿರೋ ಹಾಗೆ ಅಲ್ಲಿಯ ಜನ ಎಷ್ಟು ಜನ ಸತ್ರು ಅಂತ ಹೇಳಿ ಮಾಹಿತಿಗಳನ್ನ ಯಾವುದೇ ಮಾಧ್ಯಮ ಪ್ರಸಾರ ಮಾಡಬಾರ್ದು. ಅಲ್ಲಿ ಶೂಟ್ ಮಾಡೋರ್ನ, ಸೋಷಿಯಲ್ ಮೀಡಿಯಾದವ್ರನ್ನ, ಅದ್ರಲ್ಲೂ ನಮ್ಮಂತ ಇಂಡಿಪೆಂಡೆಂಟ್ ಜರ್ನಲಿಸ್ಟ್ಗಳನ್ನ ಅಲ್ಲಿ ಕ್ಯಾಮರಾವನ್ನ ಕಿತ್ಕೊಳ್ಳಲಾಗಿದೆ, ಕ್ಯಾಮರಾವನ್ನ ಹೆದರಿಸಲಾಗಿದೆ. ಯಾವುದೇ ಮೀಡಿಯಾ ಇದನ್ನ ರಿಪೋರ್ಟ್ ಮಾಡ್ತಾ ಇಲ್ಲ. ಅವ್ರಿಗೆ ಮಾತಾಡ್ತಾ ಇರೋದು ಯಾವುದು ಅಂದ್ರೆ 1954ರ ಕುಂಭಮೇಳ ದುರಂತ. ಅದು ಸದನದಲ್ಲೇ ಚರ್ಚೆ ಆಗಿತ್ತು. ಅದಕ್ಕೆ ನೆಹರು ಕೂಡ ಉತ್ತರ ಕೊಟ್ಟಿದ್ರು. ನಾನು ಕುಂಭಮೇಳಕ್ಕೆ ಹೋಗಿದ್ದೆ, ಆದ್ರೆ ನಾನು ಅಲ್ಲಿ ಜನ ಅಂತ ಜನ ನಾನು ಯಾವತ್ತೂ ನೋಡೇ ಇಲ್ಲ, ನಾನು ಸ್ನಾನ ಮಾಡಕ್ ಹೋಗಿಲ್ಲ. ಮತ್ತು ಅವತ್ತೇ ಸದನದಲ್ಲಿ ಅವ್ರು ಹೇಳಿದ್ರು ನೆಹರು ಅವರು, ಯಾವತ್ತು ಇಂಥ ಗುಂಪಿರ್ತಕ್ಕಂಥ ಜಾಗಕ್ಕೆ ನಮ್ಮ VIPಗಳು ಯಾರೋ ಹೋಗ್ಬಾರ್ದು, ಜನರಿಗೆ ತೊಂದರೆ ಕೊಡಬಾರ್ದು ಅಂತ ಹೇಳಿ ಸದನದಲ್ಲಿ ಹೇಳಿದ್ರೆ ಸದನ ದಾಖಲಾಗಿದೆ. 1954ರ ಕುಂಭಮೇಳ ದುರಂತವನ್ನ ಪೋಸ್ಟ್ ಮಾಡ್ತಕ್ಕಂಥ ಮುಠಾಳ್ರಿಗೆ ಇದು ಅರ್ಥ ಆಗಲ್ಲ. ಈಗ ನಿಮ್ಗೆ 1 ಲಕ್ಷ ಕೋಟಿ ದುಡ್ಡು ಬಂದಿದೆಯಲ್ಲ, ಈ 1 ಲಕ್ಷ ಕೋಟಿ ದುಡ್ಡಿಂದ ಏನ್ ಮಾಡಿದ್ರಿ? ಏನ್ ಮಾಡಿದ್ರಿ? ಏನ್ ರಕ್ಷಣೆ ಮಾಡಿದ್ರಿ? ಉತ್ತರ ಇಲ್ಲ. ಅದನ್ನ ನೀವು ಕೇಳಬೇಡಿ, ನೀವು ಅದನ್ನ ಯಾವುದೇ ಮೀಡಿಯಾ ತೋರಿಸ್ಬೇಡಿ, ಏನು ಪ್ರಶ್ನೆ ಮಾಡಬೇಡಿ, ನಾವ್ ಹೇಳಲ್ಲ. ಯಾವ ಮಟ್ಟಕ್ಕೆ ಇದ್ದ ಈ ಮುಖ್ಯಮಂತ್ರಿ ಅಂತ ಅಂದ್ರೆ, ಯಾವುದು ದುರಂತನೇ ನಡೆದಿಲ್ಲ ಅಂತ ಹೇಳಿ ಆ DC ಹೇಳ್ತಾ ಇದ್ದ, ಅಲ್ಲಿ SP ಹೇಳ್ತಾ ಇದ್ದ, ಕೊನೆ ಮುಖ್ಯಮಂತ್ರಿ ಕೂಡ ಹೇಳ್ತಾ ಇದ್ದ. ಯಾವಾಗ ಪ್ರಧಾನಿ ನರೇಂದ್ರ ಮೋದಿ ಅವರು ಸಂತಾಪ ಸೂಚಿಸಿದ್ರು ಆಗ ಒಪ್ಕೊಳ್ಳೋಕೆ ಶುರು ಮಾಡಿದ್ರು, ಹೌದು 30 ಜನ ಸತ್ತಿದ್ದಾರೆ ಅಂತ. 35 ಜನಮ ಎಷ್ಟು ಜನ ಸತ್ರು? ಯಾಕೆ ಹೀಗೆ? VIP movement, VIPಗಳಿಗೆ ಹೇಮಾಮಾಲಿನಿ, ಬಾಬಾ ರಾಮದೇವ್ ಅವರು ಸ್ನಾನ ಮಾಡೋದಕ್ಕೆ ಅನುಕೂಲ ಮಾಡೋಕ್ಕೋಸ್ಕರ ಏನು ಮಾಡೋ ವ್ಯವಸ್ಥೆಯನ್ನ ಮಾಡಿದ್ರು, ಆಗ ನಡೆದಿರ್ತಕ್ಕಂಥ ಘಟನೆ. ಅಜಂ ಖಾನ್ಗೆ ಗುತ್ತಿಗೆ ಕೊಟ್ರು, ಅಜಂ ಖಾನ್ಗೆ ಗುತ್ತಿಗೆ ಕೊಟ್ಟಿದ್ರು ಇದನ್ನ ಅಂತ ಹೇಳಿ. ಬಿಜೆಪಿಯಲ್ಲಿ ಮುಸ್ಲಿಂ ಮೋರ್ಚಾ ಅಂತ ಯಾಕೆ ಇಟ್ಕೊಂಡಿದ್ದೀರಾ? ಪೋಸ್ಟ್, ಡಬ್ಬಾ ಪೋಸ್ಟ್, ಡಬ್ಬಾ ಪೋಸ್ಟ್, ಏಯ್ ಡಬ್ಬಾ ಪೋಸ್ಟ್. 1954ರ ಮಹಾಕುಂಭವನ್ನ ಪ್ರಶ್ನೆ ಮಾಡ್ತಕ್ಕಂಥ ಅಂದ್ರೆ ನಿಮ್ ಬರೀ ಇದೇ ಕೆಲಸ ನಿಮ್ಗೆ, ಬರೀ ಸಮಾಧಿ ಆಗಿರೋದು, ಗೋರಿ ಆಗಿರೋದು, ಗುಂಡಿ ಆಗಿರೋದು, ಗುಂಡಿಯಾಗಿ ನೀವು ಯಾರು ನಿಮ್ ತಪ್ಪು ಏ ನೀನ್ ನಿಂದು ನಿಂದು ನೀನ್ ಮಾಡಿಲ್ವಾ, ಆಗ್ ಮಾಡಿದ್ದಲ್ಲ, ಆಗ್ ಮಾಡಿದ್ದಲ್ಲ, ಆಗ್ ಮಾಡಿದ್ದಲ್ಲ, ಆಗ್ ಮಾಡಿದ್ದಲ್ಲ ಅಂತ ಹೇಳಿ. ಇದು ಬಿಜೆಪಿಯ ಅಂಧಭಕ್ತರ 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 ವರ್ತನೆ. ನೀವೇನೇ ಕೇಳಿ ಅವ್ರಿಗೆ 54ರಲ್ಲಿ ಹಂಗಾಗಿತ್ತು, 64ರಲ್ಲಿ ಆಗಿತ್ತು, 75ರಲ್ಲಿ ಹಂಗಾಗಿತ್ತು, ಹಿಂಗಾಗಿತ್ತು. ನಿಮ್ದೇನು? ನಿಮ್ ಯೋಗ್ಯತೆ ಏನು? ನಿಮ್ ಯೋಗ್ಯತೆ ಏನು? ನಿಮ್ ಸಾಮರ್ಥ್ಯ ಏನು? ನಿಮ್ ತಾಕತ್ತೇನು? ಯಾಕೆ ಹೇಳಲ್ಲ, ಮಾತಾಡಲ್ಲ? ಯಾಕೆ ಅಂಧಭಕ್ತರು ಅದನ್ನ ಕೇಳಲ್ಲ? ಯಾಕೆ ಪೋಸ್ಟ್ ಮಾಡೋ ಪುಟ್ಟಾಳ್ರು, ಡಬ್ಬಾ ಪೋಸ್ಟ್ ನನ್ನ ಮಕ್ಕಳು ಅದನ್ನ ಕೇಳಲ್ಲ?
ಯಾಕೆ ಅದನ್ನ ಕೇಳಲ್ಲ? 1954, 74, 84, 74, 84, 54, ನೆಹರು ನೆಹರು ನೆಹರು, ಇಂದಿರಾ ಇಂದಿರಾ ಇಂದಿರಾ, ರಾಜೀವ್ ರಾಜೀವ್ ರಾಜೀವ್, ಕಾಂಗ್ರೆಸ್ ಕಾಂಗ್ರೆಸ್ ಕಾಂಗ್ರೆಸ್. ಇದು ಬಿಟ್ರೆ ಬೇರೆ ಏನು ಉತ್ತರ ಕೊಡಲ್ಲ ಅವರು, ಬೇರೆ ಏನೂ ಉತ್ತರ ಕೊಡಲ್ಲ, ಏನೂ ಉತ್ತರ ಕೊಡಲ್ಲ. ಇವತ್ತು ಗಾಂಧಿಯನ್ನ ಇವತ್ತು ಹಿಂದೂ ಮಹಾಸಭಾದವರು ಮತ್ತೊಮ್ಮೆ ಗಾಂಧಿಯನ್ನ ಕೊಂದಂತಹ ಗೋಡ್ಸೆಯನ್ನ ಹಾಡಿ ಹೊಗಳಿದ್ರು. ಅವನನ್ನ ಏನು ದೊಡ್ಡ ಹೀರೋ ತರ ಬಿಂಬಿಸಿದ್ರು, ಅವನಿಗೆ ಪೂಜೆ ಮಾಡಿದ್ರು, ಪುನಸ್ಕಾರ ಮಾಡಿದ್ರು, ಎಲ್ಲ ಆಯ್ತು. ಉಡುಪಿಯ ಪೇಜಾವರ ಮಠದ ಸ್ವಾಮೀಜಿ ಹಿಂದೂ ರಾಷ್ಟ್ರ ಸಂವಿಧಾನ ಬರೆಸ್ತಾರೆ, ಅಂಬೇಡ್ಕರ್ ಸಂವಿಧಾನ ತೆಗೆದಾಕ್ಬೇಕು ಅಂತ ಹೇಳಿ. ಈ ದೇಶದ ಇನ್ನೂ ಚರ್ಚೆನೆ ಆಯ್ತಾ ಇಲ್ಲ. ಹಾಗೆ ಪೇಜಾವರ ಮಠದ ಇನ್ನೊಬ್ಬ ಸ್ವಾಮೀಜಿ, ಉಡುಪಿ ಇನ್ನೊಬ್ಬ ಮಠದ ಪಲಿಮಾರು ಮಠದ ಸ್ವಾಮೀಜಿ, ಇವರು ಡೆಹ್ರಾಡೂನಿಂದ ಚಿಂತಕಿಯಂತೆ, ಆ ಚಿಂತಕಿ ತಲೆ ಇಲ್ಲದ ಮೆದುಳಿಲ್ಲದ ಚಿಂತಕಿನ ಕರೆಸಿ ರಾಷ್ಟ್ರಪಿತ ಅನ್ನೋ ಬಿರುದನ್ನ ಕಿತ್ತಾಕಿ ಅಂತ ಹೇಳಿ. ಇವ್ರು ಯಾರು? ಇವ್ರು ಕೊಟ್ಟಿದ್ರ ಬಿರುದನ್ನ? ರಾಷ್ಟ್ರಪಿತ ಅಂತ ಕೊಟ್ರು ಇವರ? ಯಾರಂಗ ನಾಥೂರಾಮ್ ಗೋಡ್ಸೆನ ರಾಷ್ಟ್ರಪಿತ ಅನ್ಬೇಕಾ? ಅಥವಾ ಸಾವರ್ಕರ್ನ ಬ್ರಿಟಿಷರಿಗೆ ಕ್ಷಮಾಪಣೆ ಪತ್ರ ಬರೆದು ಬ್ರಿಟಿಷ್ ಕಾಲ್ ಬೂಟ್ ನೆಕ್ತಾ ಇದ್ದಂತಹ ಸಾವರ್ಕರ್ಗೆ ರಾಷ್ಟ್ರಪಿತ ಅನ್ಬೇಕಾ? ಯಾರನ್ನು ರಾಷ್ಟ್ರಪಿತ ಅನ್ಬೇಕು? ಯಾರು ರಾಷ್ಟ್ರಪಿತ? ಯಾರನ್ನು ಅನ್ಬೇಡಿ. ನಿಮ್ ಕಷ್ಟನ ನೀವು ಅನ್ಬೇಡಿ, ನಾವು ಅಂತೀವಿ. ನಾವು ಗಾಂಧಿ ಯಾವತ್ತಿಗೂ ರಾಷ್ಟ್ರಪಿತ. ಭಾರತ ಅನ್ನೋ ಕಲ್ಪನೆ ಇಲ್ಲದಿರುವಂತಹ ಟೈಮ್ ಇದು ಕೇವಲ ರಾಜ್ಯಗಳಾಗಿದ್ದು, ರಾಜಗಳ ಆಡಳಿತದಲ್ಲಿದ್ದೋ, ರಾಜರ ದಬ್ಬಾಳಿಕೆಯಲ್ಲಿ ಇದ್ದೋ ಇವೆಲ್ಲ ದೇಶ. ಭಾರತ ಅನ್ನೋ ಕಲ್ಪನೆ ಇರಲಿಲ್ಲ. ಭಾರತ ಕಲ್ಪನೆ ಬಂದದ್ದು ನಂತರ. ಸೊ ಅದಕ್ಕೆ ಅದನ್ನು ರಾಷ್ಟ್ರಪಿತ ಅಂತ ಕರೀತಾರೆ. ಒಂದು ರಾಷ್ಟ್ರದ ಪರಿಕಲ್ಪನೆ, ರಾಷ್ಟ್ರ ನಿರ್ಮಾಣ. ಈಗ ನಾವು ಬಿಸ್ಮಾರ್ಕ್ ಅಂತ ಹೇಳ್ತೀವಿ, ಬಿಸ್ಮಾರ್ಕ್ ಹೇಳ್ತೀವಿ. ಬೇರೆ ಬೇರೆ ದೇಶದವರು ನಿರ್ಮಾಣ ಮಾಡಿದವ್ರನ್ನ ಮಹಾನ್ ಪುರುಷ ನೆನ್ಸ್ಕೋತೀವಿ, ನೆಲ್ಸನ್ ಮಂಡೇಲಾ ನೆನ್ಸ್ಕೋತೀವಿ, ಅಮೆರಿಕಾದ ದೊಡ್ಡ ದೊಡ್ಡ ನಾಯಕರನ್ನ ನೆನ್ಸ್ಕೋತೀವಿ. ಹಾಗೆ ಗಾಂಧಿ, ಅದನ್ನ ನೀವು ಅದನ್ನ ನೆನ್ಸ್ಕೊಳಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನೆನ್ಸ್ಕೋಬೇಡಿ ಬಿಡಿ. ನೀವು ಕೊಲೆಗಾರ ಮೋಹನ್ ಭಾಗವತ್, ಸಾರಿ, ನಾಥೂರಾಮ್ ಗೋಡ್ಸೆನೆ ನೆನ್ಸ್ಕೊಳ್ಳಿ, ಅಥವಾ ಸಾವರ್ಕರ್ ನೆನ್ಸ್ಕೊಳ್ಳಿ, ಸಾವರ್ಕರ್ ನೆನ್ಸ್ಕೊಳ್ಳಿ, ತೊಂದರೆ ಇಲ್ಲ, ನೆನ್ಸ್ಕೊಳ್ಳಿ. ಆದ್ರೆ ನೀವು ರಾಷ್ಟ್ರಪಿತನ ಬಿರುದು ಕಿತ್ತಾಕಿ ಹಂಗ್ ಮಾಡಿ ಹಿಂಗ್, ಯಾರು ನೀವೆಲ್ಲ? ನೀವು ಯಾರು ನೀವೆಲ್ಲ? ನಿಮ್ಮನ್ನೆಲ್ಲ ಯಾರು ಮೆರೆಸ್ತಾರ ಅವ್ರ ಹಿಂಗೆ? ಯಾಕೆ ಹಿಂಗ್ ಮೆರೀತಾ ಇದ್ದೀರಾ? ಇದನ್ ಕೇಳೋರು ಯಾರು ಅನ್ನೋದು ನಮ್ಮ ಪ್ರಶ್ನೆ. ಇದೇ ಒಂದು ಪ್ರಯತ್ನವನ್ನ ಯಾವ ರಾಜಕಾರಣಿಯೂ ಮಾಡ್ತಾ ಇಲ್ಲ. ಈಗಾಗಲೇ ನಾವು ಒಂದು ಕಾರ್ಯಕ್ರಮದಲ್ಲಿ ಹೇಳಿದೀವಿ, ಗಾಂಧಿ ಟೋಪಿ ಹಾಕೊಂಡು ಗಾಂಧಿ ಕೋಟ್ ಹಾಕೊಂಡು ಗಾಂಧಿ ಮಾತಾಡ್ಬಿಟ್ರೆ ಅದು ಗಾಂಧಿ ವಿಚಾರದ ಸಂರಕ್ಷಣೆ ಆಗಲ್ಲ. ಗಾಂಧಿ ಪಾಲಿಸ್ಬೇಕು. ನಾನು ಯಾರು ನಮ್ದು ಚಾನೆಲ್ನಲ್ಲಿ ಪತ್ರಿಕೋದ್ಯಮದಲ್ಲಿ ಗಾಂಧಿನೇ ನನಗೆ hero. Gandhi is my hero, Gandhi is my life, Gandhi message is my message.
ನಾವು ಪತ್ರಿಕೋದ್ಯಮನ ಸತ್ಯ ಹೇಳೋದಕ್ಕೆ ನಾವು ಇಟ್ಕೊಂಡಿದ್ವಿ. ಸತ್ಯ ಹೇಳ್ಬೇಕು. ನಮ್ ಸತ್ಯ ಕಂಡ್ರೆ ಓಡೋಗ್ತಾರೆ ಎಲ್ಲ, ಇವ್ರು ಹುಚ್ಚರು, ಇವರು ಹುಚ್ಚರು ಸವಾಸ ಅಂತ ಹೇಳಿ. ಆದ್ರೆ ಈ ಗಾಂಧಿ ಯಾಕೆ ಬೇಕು ಅಂದ್ರೆ, ಗಾಂಧಿ ಸರಳ ಮತ್ತು ಅವ್ರು ಬಹಳ ಸಿಂಪಲ್, ಸತ್ಯ ಅಹಿಂಸೆ, ಸತ್ಯ ಅಹಿಂಸೆ, ಮತ್ತು ನೀವೇನು ಅನ್ಕೋತೀರೋ ಅದನ್ನ ನಡೆಸ್ಬೇಕು. ಅಷ್ಟನ್ನು ಮಾಡಿ ಅಂದ್ರೆ ಯಾರು ಅಯ್ಯೋ ಗಾಂಧಿ ಆಗೋದು ಬಹಳ ಕಷ್ಟ, ಗಾಂಧಿ ಪಾಲನೆ ಮಾಡೋದು ಬಹಳ ಕಷ್ಟ. ಅಂದ್ರೆ ಸತ್ಯ ಹೇಳೋದು ಬಹಳ ಕಷ್ಟ, ಸತ್ಯವಾಗಿರೋದು ಬಹಳ ಕಷ್ಟ, ಒಬ್ಬ ಹೆಂಡತಿ ಜೊತೆ ಇರೋದು ಬಹಳ ಕಷ್ಟ, ಕಳ್ಳತನ ಮಾಡದೇ ಇರೋದು ಕಷ್ಟ, ಲಂಚ ಹೊಡಿದೇ ಇರೋದು ಬಹಳ ಕಷ್ಟ, ಹಾದ್ರ ಮಾಡದೇ ಇರೋದು ಬಹಳ ಕಷ್ಟ, ಸುಳ್ಳು ಹೇಳದೆ ಇರೋದು ಬಹಳ ಕಷ್ಟ, ಲಂಚ ಹೊಡಿದೇ ಇರೋದು ಬಹಳ ಕಷ್ಟ. ಅದಕ್ಕೆ ಗಾಂಧಿ ಆಗಕ್ಕಾಗಲ್ಲ. ಅದಕ್ಕೆ ಇವ್ರು ಆಗಕ್ಕಾಗಲ್ಲ. ಅದಕ್ಕೆ ಗಾಂಧಿನೇ ಇಲ್ಲವಾಗಿಸ್ಬಿಟ್ರೆ, ಗಾಂಧಿ ತತ್ವನೇ ಇಲ್ಲ ಆಗಿಸ್ಬಿಟ್ರೆ, ನೀವೇನಾದ್ರು ಚೆನ್ನಾಗಿ ನೀವು ಸತ್ಯವಾಗಿ ಮಾತಾಡಿ, ಏನೋ ಪ್ರಾಮಾಣಿಕ ಮಾಡಿ, ಏ ನೀನ್ ಗಾಂಧಿನಾ ಅಂತ ಕೇಳ್ತಾರೆ. ಅಂದ್ರೆ ಅವ್ರೇನ್ ಆಗಕ್ಕಾಗಲ್ವೋ ಅದು ಇನ್ನೊಬ್ರು ಆಗಿರ್ಬಾರ್ದು. ಇದು ದುಷ್ಟಬುದ್ಧಿ. ಈ ದುಷ್ಟಬುದ್ಧಿ ಏನ್ ಬಹಳ ದಿನ ಇರಲ್ಲ, ಅದು ಕೊನೆಗೆ ಸತ್ಯನೇ ಗೆಲ್ಲೋದು. ಸತ್ಯವೇ ದೇವರು. ಗಾಂಧೀಜಿ ಹೇಳ್ತಾರೆ, ಪ್ರಾರ್ಥನೆ, ನಾನು ನನ್ನ ಪ್ರಾರ್ಥನೆ ಯಾವತ್ತೂ ಸುಳ್ಳಾಗಿಲ್ಲ, ನಾನು ಯಾವತ್ತೂ ನನ್ನ ಪ್ರಾರ್ಥನೆ ಸುಳ್ಳಾಗಿಲ್ಲ ಅಂತ. ಸೊ ನಾವು ದಿನ ಪ್ರಾರ್ಥಿಸ್ತಾ ಇದೀವಿ, ಈ ದೇಶಕ್ಕೆ ಒಳ್ಳೇದಾಗ್ಲಿ. ಕುಂಭಮೇಳ ಮಾಡಿ ಸಾವಿರ ಲಕ್ಷಾಂತರ ಕೋಟಿ ರೂಪಾಯಿ ನೀರಲ್ಲಿ ಹೋಮ ಮಾಡ್ತಾ ನೀರಲ್ಲಿ ತೇಲ್ ಬಿಡ್ತಕ್ಕಂಥ ಇಂಥ ಅಂಧ ಭಕ್ತರ ನಡುವೆ, ಇಂಥ ಅಂಧ ಭಕ್ತರ ನಡುವೆ 1954ರ ಕುಂಭಮೇಳ ಗಲಾಟೆ ಆಗ್ಲಿವಾ, ಆ ಗಲಾಟೆ ಆಗಿಲ್ವಾ ಅಂತ ಹೇಳಿ ದಿಕ್ ತಪ್ಪಿಸ್ತಕ್ಕಂಥ, ಸುಳ್ಳು ಬೊಗಳೆ ಬಿಡ್ತಕ್ಕಂಥ ಈ ಹುಸಿ ರಾಷ್ಟ್ರವಾದಿಗಳು ನನ್ನ ಪದ ಇನ್ನೊಂದು ಹೇಳ್ತೀನಿ, ಎಂಥ ಎಂಥ ವಿದೇಶಾಂಗ ಸಚಿವ, ನೀವೆಲ್ಲ ಕೇಳಿಸ್ಕೋಬೇಕಾ ಮಾತನ್ನ. ಅವನ್ನ ಯಾಕೆ ನಮ್ಗೆ ಅಂದ್ರೆ ಒಬ್ಬ ಜರ್ನಲಿಸ್ಟ್ ಆಗಿ ನಾನು ನ್ಯೂಸ್ ಪ್ರೆಸೆಂಟ್ ಮಾಡ್ಬೇಕಷ್ಟೇ, ಆದ್ರೆ ಯಾಕೆ ಅವ್ರ ಮಾತುಗಳು ಕೇಳಿದ್ರೆ ಯಾಕೆ ನನ್ ಕಿವಿಗೆ ಕಾದ ಸೀಸ ಸುರಿದಂಗಾಗುತ್ತೆ ಅಂತಂದ್ರೆ ಹೇಳ್ತೀನಿ ನೋಡಿ. ಅಸ್ಸಾಂನ ಡುಮ್ ಡಮಾ ಪಟ್ಟಣ ಅಂತ ಇದೆ, ಅಲ್ಲಿ ಒಂದು ಗಾಂಧಿ ಪ್ರತಿಮೆ ಇತ್ತು. ಬಹಳ ಗಾಂಧಿಯ ಸತ್ಯಾಗ್ರಹದ ಪ್ರತೀಕವಾಗಿ ಅದಿತ್ತು. ಅದನ್ನು ತೆರವುಗೊಳಿಸ್ಬಿಟ್ಟಿದ್ದಾರೆ. ಯಾರು ಅಂದ್ರೆ ಹಿಮಂತ್ ಬಿಸ್ವಾ ಶರ್ಮಾ. ಈತ ಈ ಗಿರಾಕಿ ಮೊದಲು ಕಾಂಗ್ರೆಸ್ ಅಲ್ಲೇ ಇದ್ದ, ಆಮೇಲೆ ನೀಟಾಗಿ ವಾಶ್ ಮಾಡಿ ಆಮೇಲೆ ಮೋದಿ ಕರ್ಕೊಂಡ್ರು. ಇವತ್ತು ರಾಹುಲ್ ಗಾಂಧಿ ಬಗ್ಗೆ ವಾಶ್ ಒಂದು ಇನ್ನೊಂದು ಸ್ಪೆಷಲ್ ಸ್ಟೋರಿ ಕೊಡ್ತೀನಿ. ಅದರಲ್ಲಿ ರಾಹುಲ್ ಗಾಂಧಿ ಹೇಳ್ತಾರೆ, ನಮ್ಮಲ್ಲಿ ಯಾರ್ಯಾರು ಅತಿ ಭ್ರಷ್ಟರಿದ್ದಾರೋ, ಅತಿ ಸುಳ್ಳು ಹೇಳ್ತಾರೋ ಅವರೆಲ್ಲರನ್ನು ಕ್ಲೀನ್ ಮಾಡಕ್ ನಾನು ಒಬ್ಬ ಕಾಂಟ್ರಾಕ್ಟ್ ಕೊಟ್ಟಿದ್ದೀನಿ. ಯಾರಪ್ಪ ಕಾಂಟ್ರಾಕ್ಟ್ ದಾರ ಅಂದ್ರೆ ಮೋದಿ. ಬಹಳ ಚೆನ್ನಾಗಿದೆ ಅವ್ರ ಮಾತುಗಳು, ಹೇಳ್ತೀನಿ. ಇಬ್ಬರು ಅಧಿಕಾರಿಗಳಿಗೆ ಅದೇನ್ ಹೇಳಿದಾರೆ, ಆ ನಿರ್ಮಾಣ ಆಗಿರೋದನ್ನ, ಇದು ಬಹಳ ದೊಡ್ಡ ಚರ್ಚೆ ಆಗಿದೆ, ಅಸ್ಸಾಂನಲ್ಲಿ ಬಹಳ ಗಲಾಟೆ ಆಗಿದೆ. ಜನವರಿ 30ನೇ ತಾರೀಕು ಗಾಂಧಿ ಪ್ರತಿಮೆ ಗಮನದಲ್ಲಿ ಅಲ್ಲಿ ಅದಕ್ಕೆ ಮಾಲಾರ್ಪಣೆ ಮಾಡ್ಬೇಕಾಗಿತ್ತು. ಆ ಪ್ರತಿಮೆನೇ ಇಲ್ಲ. ಆ ಪ್ರತಿಮೆ ಯಾರು ತೆರವುಗೊಳಿಸಿದ್ರು?
ತಿನ್ನು ಕ್ರಿಯಾ ಜಿಲ್ಲಾಡಳಿತ ಕೈಗೊಂಡ ಕ್ರಮದ ಬಗ್ಗೆ ಸಾರ್ವಜನಿಕರಲ್ಲಿ ತಿನ್ನು ಕ್ರಿಯಾ ಅಂತ ಹೇಳಿ ಜಿಲ್ಲಾಡಳಿತ ಅಲ್ಲಿ ಕ್ರಮ ಕೈಗೊಂಡಿದೆ. ಇದನ್ನು ಟೀಕೆ ಮಾಡೋರು ಬೇರೆ ಯಾರು ಅಲ್ಲ, ಗಾಂಧಿಯ ಮರಿಮೊಮ್ಮಗ ತುಷಾರ್ ಗಾಂಧಿ ಅವರು ಟ್ವೀಟ್ ಮಾಡಿದ್ದಾರೆ. ಅಸ್ಸಾಂನ ಸರ್ಕಾರಕ್ಕೆ ಮಂಗಳಾರತಿ ಮಾಡಿದ್ದಾರೆ. ಬಿಜೆಪಿ ಸರ್ಕಾರ ಬಾಪು ಅವರ ಪ್ರತಿಮೆಯನ್ನು ಗಡಿಯಾರದ ಗೋಪುರ ನಿರ್ಮಾಣಕ್ಕಾಗಿ ತೆರವುಗೊಳಿಸಲು ನಿರ್ಧರಿಸೋದು ಆಶ್ಚರ್ಯ ಏನಿಲ್ಲ. It's not surprise. ಯಾಕೆ ನನಗೆ ಹೇಳ್ತಾರೆ ಅವರು, ಏನ್ ಹೇಳ್ತಾರೆ, ಬಿಜೆಪಿಗರ ಗುಲಾಮಗಿರಿಯ, ಇದು ಬಹಳ ನೋಡಿ ಎರಡೇ ಮಾತು ಹೇಳೋದವ್ರು ಬಹಳ ಜಾಸ್ತಿ ಮಾತಾಡ್ಬೇಕಾಗಿಲ್ಲ. ಬಿಜೆಪಿಯ ಗುಲಾಮಗಿರಿಯ ಮತ್ತು ವಸಾಹತುಶಾಹಿ ಮನಸ್ಥಿತಿ. ವಸಾಹತುಶಾಹಿ ಮನಸ್ಥಿತಿ ಅಂದ್ರೆ ನಾನು ಆಗ್ಲೇ ಹೇಳ್ದೆ ನಿಮ್ಗೆ, ನಾನು psychology student, mind set is very important. ಇಡೀ ಇಂಡಿಯಾದ ಮೈಂಡ್ ಸೆಟ್ ಅನ್ನ ಈ ಬಿಜೆಪಿ ಮತ್ತು RSS ಕೊಂದು ಹಾಕ್ಬಿಟ್ಟಿದೆ. ನಿಮ್ಗೆ ಅವ್ರು ಒಂದೇ, ನಿಮ್ಗೆ ಬರೀ ಹಿಂದೂ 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 ಅನ್ಬೇಕು ನೀವು ಅಷ್ಟೇ, ಇನ್ನೇನು ಅನ್ಬಾರ್ದು ನೀವು. ಇದು mind set. ಈಗ ಗುಲಾಮ್ಗಿರಿ ಅಂದ್ರೆ ಅದಾನಿ ಬಿಟ್ರೆ ಬೇರೆ ಈ ದೇಶದಲ್ಲಿ ಏನೂ ಇರಬಾರ್ದು, ಇದು ಗುಲಾಮ್ಗಿರಿ. ಇಡೀ ಉದ್ಯಮ, ಇಡೀ ದೇಶದ ಆರ್ಥಿಕತೆ ಒಬ್ಬನ ಹತ್ರ ಇರ್ಬೇಕು, ಇದು ಗುಲಾಮ್ಗಿರಿ. ವಸಾಹತುಶಾಹಿ ಮನಸ್ಥಿತಿ ಅಂದ್ರೆ ಇಡೀ ಇವತ್ತು ನೋಡಿ ನಮ್ಮ ಇಡೀ ದೇಶದ ಸಂಪತ್ತು ಕೇವಲ 2ರಿಂದ 10 ಜನರ ಹತ್ರ ಇದೆ. ಸಂಪತ್ತಿನ ಸಮಾನ ಹಂಚಿಕೆ ಬಗ್ಗೆ ಇವ್ರಿಗೆ ನಂಬಿಕೆ ಇಲ್ಲ. That is ವಸಾಹತುಶಾಹಿ ಮನಸ್ಥಿತಿ. ಇದನ್ನೇ ಬ್ರಿಟಿಷರು ಮಾಡಿದ್ದು. ನಮ್ಮ ಹತ್ರ ಲಕ್ಷಾಂತರ ಕೋಟಿಗಳನ್ನ ಕಿತ್ಕೊಂಡು ಹೋದ್ರು. ಇವತ್ತು ಈ ಮೋದಿ ಅಂಡ್ ಕಂಪನಿ, ಆಗ ಈಸ್ಟ್ ಇಂಡಿಯಾ ಕಂಪನಿ, ಈಗ ಮೋದಿ ಕಂಪನಿ ಇದೆಯಲ್ಲ, ಇದು ನಮ್ಮ ದೇಶವನ್ನ ಹಾಳು ಮಾಡ್ತಾ ಇದೆ. ಇದನ್ನ ಪ್ರಶ್ನೆ ಮಾಡ್ಬೇಕು. ಈ ಪ್ರಶ್ನೆ ಮಾಡಕ್ ನನ್ಗೆ ನಿಜವಾಗ್ಲೂ ಶಕ್ತಿ ಕೊಡೋದು, ನಂಗೆ ನಿಜವಾಗ್ಲೂ ಟಾನಿಕ್ ಕೊಡೋದು ಮಹಾತ್ಮ ಗಾಂಧಿ, ಮಹಾತ್ಮ ಗಾಂಧಿ, ಮಹಾತ್ಮ ಗಾಂಧಿ. ನಾನು ಉಸಿರಾಡೋದು ಮಹಾತ್ಮ ಗಾಂಧಿ, ನಾನು ಯೋಚನೆ ಮಾಡೋದು ಮಹಾತ್ಮ ಗಾಂಧಿ, ನಾನು ಮಾತನಾಡೋದು ಮಹಾತ್ಮ ಗಾಂಧಿ. ಸತ್ಯ ಸತ್ಯ ಅಹಿಂಸೆ, ಸತ್ಯ ಅಹಿಂಸೆ, ನೇರವಾಗಿ ಮಾತಾಡೋದು. ಗಾಂಧಿ ಒಂದೇ ಒಂದು ಮಾತು ನನಗೆ ಯಾವಾಗಲೂ ಇನ್ಸ್ಪೈರ್ ಆಗೋದು, ಅವ್ರು ಯಾವಾಗಲೂ ಹೇಳೋದು. ಮತ್ತು ಅದನ್ನೇ ನನಗೆ ನನ್ನ ಗುರು ಸಿದ್ದೇಶ್ವರ ಸ್ವಾಮೀಜಿ ನನಗೆ ಅದನ್ನೇ ಹೇಳ್ಕೊಟ್ರು, ನೀನು ಸಾಹಸಿಯಾಗಿರು. ಸಾಹಸಿಯಾಗಿರ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಅವ್ರು ಹೇಳ್ತಾರೆ ಗಾಂಧಿ, ನಿಮ್ಮ ಒಳಗಿರುವ ಭಯವನ್ನ ತೆಗೆದಾಕಿ ನಿಮ್ಗೆ ಸ್ವಾತಂತ್ರ್ಯ ಸಿಗುತ್ತೆ. ನಾವಿವತ್ತು ಈ ಅಂಧ ಭಕ್ತರ ನಡುವೆ ಮೈಂಡ್ ಸೆಟ್ ಅನ್ನ ಖರಾಬ್ ಮಾಡ್ತಕ್ಕಂಥ ಈ ಮನುವಾದಿಗಳು, ಬಿಜೆಪಿಗರು, RSS, Hindu Mahasabha, ಇವರೆಲ್ಲ ಇಂತೆಲ್ಲ ಇವರೆಲ್ಲ ಇವರು ಉಗ್ರಗಾಮಿಗಳು, ದರೋಡೆಕೋರರು. ಇವರು ಮನೆ ಮನೆನೇ ದರೋಡೆ ಮಾಡ್ಬಿಡ್ತಾರೆ, ಕುಟುಂಬಗಳನ್ನ ಒಡೆದಾಕ್ಬಿಡ್ತಾರೆ, ಅಣ್ಣ ತಮ್ಮದ್ರ ನಡುವೆ ಜಗಳ ತರ್ತಾರೆ, ಅಕ್ಕ ತಂಗಿಯರ ನಡುವೆ ಜಗಳ ತರ್ತಾರೆ, ಮನೇನ ಒಡೆದು ಛಿದ್ರ ಮಾಡಿ ಒಡೆದು ಆಡೋದಿದೆಯಲ್ಲ, ಅದು ಬ್ರಿಟಿಷರು ವಸಾಹತು ಅದೇ ಮನಸ್ಥಿತಿ.
ಇದರ ವಿರುದ್ಧ ಹೋರಾಡಿ. ಇದ್ರ ಹೋರಾಟಕ್ಕೆ ನಿಮ್ಮ ನಿಜವಾಗ್ಲೂ ಶಕ್ತಿ ಅಂದ್ರೆ ಗಾಂಧಿ ತತ್ವ. ಗಾಂಧಿ ತತ್ವ ಬಹಳ ಸರಳ, ಬಹಳ ಸರಳ, ಬಹಳ ಸರಳ. ಸತ್ಯವಾಗಿರಿ, ಸುಳ್ಳು ಹೇಳ್ಬೇಡಿ, ನೇರವಾಗಿರಿ ಮತ್ತು ಧೈರ್ಯವಾಗಿರಿ. ಧೈರ್ಯವಾಗಿರಿ, ಏನೂ ಆಗಲ್ಲ, ನಿಮ್ಮನ್ನ ಯಾರು ಏನು ಮಾಡೋಕ್ಕಾಗಲ್ಲ. ಧೈರ್ಯವಾಗಿ. ನಮಸ್ಕಾರ. ಜೈ ಬಾಪು. ಗಾಂಧಿಯೇ ಸರ್ವಸ್ವ. ಗಾಂಧಿಯ ಪ್ರಾರ್ಥನೆ ಯಾವತ್ತೂ ಸುಳ್ಳಾಗಲ್ಲ, ಹಾಗೆ ನನ್ನ ಪ್ರಾರ್ಥನೆ ಕೂಡ ಸುಳ್ಳಾಗಲ್ಲ. ಗಾಂಧಿ ಯಾವತ್ತಿಗೂ ಅಮರ, ಅಮರ, ಅಮರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.